ವಿದ್ಯಾಭ್ಯಾಸದಲ್ಲಿ ವೃದ್ಧಿ ಕಾಣಬೇಕು, ನನ್ನ ಮಗ ಕಾನ್ಸಂಟ್ರೇಷನ್ ತೋರಿಸ್ಬೇಕು, ಇವೆಲ್ಲ ನಾವು ಹೇಳ್ತಾ ಇರ್ತೀವಿ. ಅದಕ್ಕೋಸ್ಕರ ನೀವು ಸ್ಫಟಿಕದ ಆಮೆಯನ್ನು ಅವರು ಕೂತಿರ್ತಕ್ಕಂಥ ಸ್ಥಾನ ಕಣ್ದೃಷ್ಟಿ ನೇರವಾಗಿ ಇರ್ತಕ್ಕಂಥದ್ರಿಂದ ಅವ್ರಿಗೆ ಬೂಮ್ ಅಂದರೆ ವಿದ್ಯಾಭ್ಯಾಸದಲ್ಲಿ ಒಂದು ರೀತಿಯಾಗಿ ಕಾನ್ಸಂಟ್ರೇಷನ್ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾಭ್ಯಾಸಕ್ಕೆ ಪ್ರೇರೇಪಿತವಾಗಿರ್ತಕ್ಕಂಥ ಫೋಟೋಗಳನ್ನು ಅವರ ಒಂದು ಕೋಣೆಯಲ್ಲಿ ಹಾಕಿ ವಿದ್ಯಾಭ್ಯಾಸವನ್ನು ಪ್ರೇರೇಪಣೆ ಮಾಡಬೇಕು. ಎಜುಕೇಷನ್, ಹೈಯರ್ ಎಜುಕೇಷನ್ ಆ ಥರದ ಒಂದು ಚಿತ್ರಗಳನ್ನು ಅವರ ಕೋಣೆಯಲ್ಲಿ ಹಾಕ್ತಕ್ಕಂಥ ಕೆಲಸ ಮಾಡಿ. ಕೇಂದ್ರೀಕೃತವಾಗಕ್ಕೆ ಸರಸ್ವತಿಯ ಮಂತ್ರಗಳನ್ನು ಹೇಳಿಸ್ಕೊಳ್ಳಿ. ಓಂ ಐಂ ನಮಃ, ಭಾಳ ಸರಳವಾಗಿರ್ತಕ್ಕಂಥ ಮಂತ್ರಗಳು ಇವೆಲ್ಲ ಯಶಸ್ಸನ್ನು ತರುತ್ತೆ. ಭಾಳ ವಿಶೇಷವಾಗಿ ನಿಮಗೆ ಆ ಒಂದು ಆಮೆಯ, ಒಂದು ಸ್ಫಟಿಕದ ಆಮೆಯ ನಿಮಗೆ ಅವಶ್ಯಕತೆ ಇದ್ದಲ್ಲಿ ನಮ್ಮ ಕೆಳಗಿನ ನಂಬರ್ಗೆ ತಾವು ರಿಜಿಸ್ಟರ್ ಮಾಡಿ ಕಾಲ್ ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಮ್ಮಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.